ನೋಡಿ, ಇವರು ಮಾತನಾಡಿದ ಮೇಲೆ ನಮ್ಮ ಮಾಜಿ ಮುಖ್ಯಮಂತ್ರಿಗಳು ಬಿ ಎಸ್ ಯಡಿಯೂರಪ್ಪನವರು ಅವರು ಕೂಡ ಯಾವುದೋ ಒಂದು ಸಂದರ್ಭದಲ್ಲೂ ಸಿರಿಧಾನ್ಯ ತಿನ್ನೋರು ಈಗಿರ್ತೀರ ಸ್ವಾಮಿ, ಇದು ವಿಜಯದ ಸಂಕೇತ. ಸಿರಿಧಾನ್ಯ ಬಿಟ್ಟು ಬೇರೆ ಧಾನ್ಯ ತಿಂದ್ರೆ ಈಗೀಗ ಆಗ್ಬೇಕಾಗುತ್ತೆ. ಬಹಳ ಸಂತೋಷ ಆಗ್ತದೆ. ರಾಜ್ಯ ಸರ್ಕಾರದ ವತಿಯಿಂದ ಏನು ಈ ಒಂದು ಆಯೋಜನೆ ಮಾಡಿದ್ದಾರೆ, ಇದು ಬಹಳ ಒಳ್ಳೆಯಂತ ಮಾಹಿತಿ ಕೊಡ್ತಕ್ಕಂಥದ್ದು, ಆರೋಗ್ಯವನ್ನು ವರ್ಧಿಸ್ತಕ್ಕಂಥ ಕಾರ್ಯಕ್ರಮ. ಅದಕ್ಕೆ ರಾಜ್ಯ ಸರ್ಕಾರಕ್ಕೆ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ಯಾರೇ ಅದು ಔದಾವಲಿ ಅನ್ನೋದು ಬಾಯಿ ಮುಚ್ಕೊಂಡು ಕೂತ್ಕೊಳ್ಳಿ. ಯಾರು ಔದಾವಲಿ ಅನ್ನೋದು ಔದಾವಲಿ ಅಂತ ಸಿದ್ದರಾಮಯ್ಯನವರು ಅಂತಾರೆ ಸ್ವಾಮಿ. ನಮ್ಗೆ ಇನ್ನೊಂದು ಹೆಸರು ಕೊಟ್ಟಿದ್ದಾರೆ, ರಾಜಾವಲಿ. ಎಲ್ಲ ನಮಸ್ಕಾರ ತಾಯಿ, ನಮಸ್ಕಾರ ಮಕ್ಕಳು, ನಮಸ್ಕಾರ. ನೋಡಿ, ಅವ್ರು ರಾಜಾವಲಿ ಅಂದ್ರು, ಇವರು ಔದಾವಲಿ ಅಂದ್ರು. ಒಟ್ಟಿನಲ್ಲಿ ಮೊನ್ನೆ ಅಂತೂ ಒಂದು ಕಾರ್ಯಕ್ರಮಕ್ಕೆ ಇವರೆಲ್ಲ ಹೋಗ್ಬೇಕಾದ್ರೆ, ಸರ್ ದಯವಿಟ್ಟು ಉಗುರುಗಳನ್ನ ಕಟ್ಟು ಮಾಡಿ ಅಂತ ಹೇಳಿದ್ರಂತೆ. ಯಾಕೆ ಅಂತಂದ್ರೆ ಹುಲಿ ಉಗುರಿಗೆ ಡಿಮ್ಯಾಂಡ್ ಆಗಿ ಯಾರ್ಯಾರು ಹಾಕೊಂಡಿದ್ದಾರೆ ಅವ್ರನ್ನೆಲ್ಲ ಒಳಗಡೆ ಕಳಿಸ್ತಾ ಇದ್ದಾರೆ. ನಿಮ್ದು ಹುಲಿಯ ಹುಲಿಯ ಹೌದಾ ಹುಲಿಯ ರಾಜ ಹುಲಿ ಅಂದ್ರೆ ನಿಮ್ಮ ಉಗುರನ್ನು ಕಟ್ ಮಾಡ್ಕೊಳ್ಳೋ ಚಾನ್ಸ್ ಇದೆ, ದಯವಿಟ್ಟು ಕಟ್ ಮಾಡ್ಕೊಳ್ಳಿ ಅಂತ ಹೇಳಿದ್ರಂತೆ. ಅದಕ್ಕೆ ಹುಲಿ ಅಂತ ಹೆಸರು ಇಟ್ಕೊಂಡ್ರು ಕಷ್ಟ, ಉಗುರು ಕಿತ್ಕೊಂಡ್ಬಿಡ್ತಾರೆ. ಇರಲಿ. ಹಾಗೇನೆ ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಮಾಜಿ ಪ್ರಧಾನಿ ದೇವೇಗೌಡರು, ಹಾಲಿ ಪ್ರಧಾನಿ ನರೇಂದ್ರ ಮೋದಿ ಅವರು ಕೂಡ ಬಂದಿದ್ರೆ ಹೇಗೆ ಮಾತನಾಡ್ತಾ ಇದ್ರು ಈ ಒಂದು ಸಿರಿಧಾನ್ಯದ ಬಗ್ಗೆ ಬಂದು ಮಾತನಾಡ್ತಾರೆ. ಆ ಏ ಒಡೇರಿ ಕಪಾಲ್ಕೆ ಅವರಿಗೆ ಕಳ್ಸಾಚಾಗೆ ಅವ್ರನ್ನ. ಏ ಏನು ಕುಡ್ಕ ಬಂದಿದ್ದೇನಪ್ಪ? ಆ no entry for this function ಅಲ್ವಾ? ಮದ್ಯಪಾನ ಆರೋಗ್ಯಕ್ಕೆ ಹಾನಿಕರ, ಅದಕ್ಕೆ ನಾವು ಸ್ವಲ್ಪ ರೇಟ್ನ ಜಾಸ್ತಿ ಮಾಡಿದ್ದೀವಿ. ಪಾಪ ಕುಡುಕರು ಹೆಂಗೆ ಅಂತಂದ್ರೆ, ಈ ಹಾಲ್ಗೆ ಎರಡು ರೂಪಾಯಿ ಜಾಸ್ತಿ ಮಾಡಿಬಿಟ್ರೆ ಎಲ್ಲ ಸ್ಟ್ರೈಕ್ ಮಾಡ್ತಾರೆ. ಅದೇ ಆಲ್ಕೋಹಾಲ್ಗೆ ಮೂವತ್ತು ನಲ್ವತ್ತು ರೂಪಾಯಿ ಜಾಸ್ತಿ ಮಾಡಿದ್ರು ಒಬ್ಬರು ಸ್ಟ್ರೈಕ್ ಮಾಡಲ್ಲ. ಆ ಓ ಏನಪ್ಪ ಜೋರಾಗಿ ಚಪ್ಪಾಳೆ ತಟ್ತೀಯ ಡಿಪಾರ್ಟ್ಮೆಂಟ್ ಅವರ? ಆ ಯಾಕಂದ್ರೆ ಎಲ್ಲನೂ ಸಮಜಾಯಿಸ್ಬೇಕು. ಐದು ಗ್ಯಾರಂಟಿಗಳು ಇವತ್ತು ಕರ್ನಾಟಕದಲ್ಲಿ ರಾಜ್ಯ ಸರ್ಕಾರದ ವತಿಯಿಂದ ಸೇರಿವೆ. ಹೆಣ್ಣು ಮಕ್ಕಳಿಗೆ ಇವತ್ತು ಗೌರವ, ಮನೆಯಲ್ಲಿ ಹೆಣ್ಣು ಮಕ್ಕಳು ಅಂದರೆ ಗೌರವ ಕೊಡ್ತವ್ರೆ. ಮೋಸ್ಟ್ಲಿ ಈ ಪ್ಲ್ಯಾನು ಲೈಫ್ ಲಾಂಗ್ ಇದ್ಬಿಟ್ರೆ ಹೆಣ್ಣು ಭ್ರೂಣ ಹತ್ಯೆನೇ ನಿಂತೋಗ್ಬಿಡುತ್ತೆ ಅನಿಸುತ್ತೆ. ಯಾಕಂದರೆ ಹೆಣ್ಣು ಮಕ್ಕಳಿಗೆಲ್ಲ ಸವಲತ್ತು ಸಿಗುತ್ತೆ, ಹೆಣ್ಣು ಮಕ್ಕಳಾಗಲಿ ಅಂತ ತಂದೆ ತಾಯಿಗಳು ಭಾವಿಸ್ಕೋಬೋದು. ಅದಕ್ಕೆ ನಾವು ಹೆಣ್ಣು ಮಕ್ಕಳಿಗೆ ಮಾಡಿರೋದು ಸಿರಿಧಾನ್ಯಗಳನ್ನ ತಿನ್ನಬೇಕು ನೀವು. ಅದಕ್ಕೆ ನಾವು ನಮ್ಮ ಇಂದಿರಾ ಕ್ಯಾಂಟೀನಲ್ಲಿ ಸಿರಿಧಾನ್ಯದ ಊಟನೂ ಕೂಡ ಮಾಡಬೇಕು ಅಂತ ನಾವು ಹೇಳಿದ್ದೀವಿ. ಅದನ್ನು ಜಸ್ಟ್ ಫೈವ್ ರುಪೀಸ್ ಹೊಟ್ಟೆ ತುಂಬ ನೀವು siridhanya ತಿನ್ಬೋದು. ಆಮೇಲೆ ಅಂಗನವಾಡಿಗಳಲ್ಲಿ ಎಲ್ಲ ಕಡೆ ನೀವು ಮನೇಲೂ ಅಷ್ಟೇ ಒನ್ ಟೈಮ್ ಆದರೂ ಮಾಡ್ಕೊಂಡು ತಿನ್ನಿ, ಭಾಳ ಒಳ್ಳೆಯದು ಆರೋಗ್ಯಕ್ಕೆ. ಏ ಏನೇ ನಿನ್ನ ಪ್ರಾಬ್ಲಮ್ಮು? ಆ
ಧರ್ಮಸ್ಥಳಕ್ಕೆ ಹೋದ ನನ್ನ ಹೆಂಡತಿ ಬಂದೇ ಇಲ್ಲ. ಒಂದು ವಾರ ಆಯಿತು ಹೋಗಿ. ನಮಗೆ ಫ್ರೀ ಬಸ್ ಅಂದ್ಬಿಟ್ಟು ಹೊರ್ಟೋಗ್ತಾ ಇದ್ದಾರೆ ಸಿದ್ದರಾಮಯ್ಯನವರೇ. ನಾವು ಗಂಡಸರ ಮನೇಲಿ ಊಟ ಹೆಂಗೆ ಮಾಡೋದು?
ಇಂದಿರಾ ಕ್ಯಾಂಟೀನ್ ಇಲ್ವಯ್ಯ, ಹೋಗಿ ಐದು ರೂಪಾಯಿ ಕೊಟ್ಬಿಟ್ಟು ಊಟ ಮಾಡು ಅಂತ ಹೇಳ್ತಿಲ್ವಾ? ಸಿರಿಧಾನ್ಯದ ಫುಡ್ ಇದೆ, ಹೋಗ್ತಿನ್ನು. ಆ ಹೆಂಡ್ತಿ ಮಾಡೋ ಮುದ್ದೆ ಚೆನ್ನಾಗಿಲ್ಲ, ಅನ್ನ ಚೆನ್ನಾಗಿಲ್ಲ ಅಂತಿದ್ದೆಲ್ಲ, ಹೋಗಿ ತಿನ್ನು ಹೋಗಲ್ಲಿ. ಆ ನೋಡಿ, ಅದಕ್ಕೆ ಗಂಡಸರು ಯೋಚನೆ ಮಾಡಬೇಡಿ. ನಿಮಗಾಗಿ ಪಾಪ ಒಳ್ಳೊಳ್ಳೆ ಫುಡ್ಗಳು ಮಾಡ್ಕೊಂಡಿದ್ದಾರೆ. ಇಂದಿರಾ ಕ್ಯಾಂಟೀನ್ಗೆ ಹೋಗಿ ಊಟ ಮಾಡಿ. ಹೆಣ್ಮಕ್ಳು ಪಾಪ ಧರ್ಮಸ್ಥಳ, ಕುಕ್ಕೆ ಸುಬ್ರಹ್ಮಣ್ಯ, ಮಹದೇಶ್ವರ ಬೆಟ್ಟ, ಬನಶಂಕರಿ, ಬಾದಾಮಿ ಎಲ್ಲ ಉಚಿತವಾಗಿ ಹೋಗಿ ಬರ್ತಾ ಇದ್ದಾರೆ. ಆದರೆ ಒಂದು ಸೂಚನೆ, ಮೊನ್ನೆ ಟೊಮೆಟೊ ರೇಟ್ ಇನ್ನೂರು ರೂಪಾಯಿ ಆಗೋಗಿತ್ತು. ಕೋಲಾರದಲ್ಲಿ ಕೆ ಜಿಗೆ ನೂರು ರೂಪಾಯಿ ಅಂತೆ. ಮೈಸೂರಿಂದ ಹೆಂಗಸರು ಅಲ್ಲಿ ಹೋಗೋರೆ ಬೆಳಿಗ್ಗೆ ಕೆ ಜಿ ನೂರು ರೂಪಾಯಿ ಅಂತ ತಗೊಂಡು ಸಂಜೆವರೆಗೆ ಮೈಸೂರು ಸೇರ್ಕೊಳ್ಳೋದು. ನೋಡಿ, ಫ್ರೀ ಬಸ್ಸು ಅಂತ, ಇದು ದುರುಪಯೋಗ. ಆಮೇಲೆ ಇನ್ಯಾರೋ ಮೊನ್ನೆ ಮಳೆ ಒಂದೇ ಸಮನೆ ಬೀಳ್ತಾ ಐತೆ ಬೆಂಗಳೂರಲ್ಲಿ, ನಾಲ್ಕೈದು ಬಕೆಟ್ ಬಟ್ಟೆ ಒಣಗಿಸ್ಕೊಂಡು ಬಳ್ಳಾರಿಗೆ ಹೋಯ್ತವ್ರೆ. ಬಿಸಿಲು ಜಾಸ್ತಿ ಇದೆ, ಒಣಗಿಸ್ಕೊಂಡ್ ಬರ್ತೀನಿ ಫ್ರೀ ಬಸ್ಸು ಅಂತ. ಅದಕ್ಕೆ ಇದನ್ನೆಲ್ಲ ಮಾಡಬೇಡಿ. ಸಿರಿಧಾನ್ಯ ಒಳ್ಳೆಯದು, ಆರೋಗ್ಯ ಒಳ್ಳೇದಾಗಲಿ. ಎಲ್ಲರಿಗೂ ನಮಸ್ಕಾರ. ಸಿದ್ದರಾಮಯ್ಯ.